Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ ರಾತ್ರಿ ಡಿನ್ನರ್ ನಾವೇನು ಮಾಡಿದ್ವಿ ಅಂದರೆ, ಇದು ಭಾನುವಾರ ರಾತ್ರಿ ಮಾಡಿದಂಥ ಒಂದು ಡಿನ್ನರು. ಸೊ ಅದು ನಾನು ಹೇಳ್ದಂಗೆ ಸೊ ನೈಟಲ್ಲಿ ಸ್ವಲ್ಪ ಅನ್ನನ ಅವಾಯ್ಡ್ ಮಾಡ್ತೀವಿ, ಆದಷ್ಟು ಮುದ್ದೆ ಚಪಾತಿ ಇದನ್ನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಸೊ ಹಾಗಾಗಿ ಇವತ್ತು ಭಾನುವಾರ. ಸೊ ಭಾನುವಾರ ರಾತ್ರಿ ನಾನು ಚಪಾತಿ ಹಾಗೆಯೇ ಮೊಟ್ಟೆ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಇವೆರಡು ಕಾಂಬಿನೇಷನ್ ಚೆನ್ನಾಗಿರತ್ತಲ್ವ. ಸೊ ಒನ್ ಟೈಮ್ಗೆ ಎಲ್ಲರೂ ಒಂದೊಂದು ಎರಡು ಎರಡು ಚಪಾತಿ ತಿಂದ್ಬಿಟ್ಟು ಮಲ್ಕೊಳ್ಳೋಣ ಅಂಥೇಳಿ ಚಪಾತಿ ಮತ್ತು ಮೊಟ್ಟೆ ಪಲ್ಯನ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ವಿಡಿಯೋ ಆಲ್ರೆಡಿ ಎಲ್ಲರಿಗೂ ಗೊತ್ತೇ ಇದೆ. ಸೊ ಎಲ್ಲರೂ ಮಾಡ್ದಂಗೆ ನಾನು ಮಾಡ್ತಿರೋದು. ಬಟ್ ಏನಂದರೆ ಆ್ಯಕ್ಚುಲಿ ನಾನು ಇದಕ್ಕೆ ಪ ಮಸಾಲಾಸ್ ಎಲ್ಲ ಹಾಕಬೇಕಾದ್ರೆ ನಾನು ವಿಡಿಯೋ ಆನ್ ಆಗಿದೆ ಅಂತಲೇ ಅಂದ್ಕೊಂಡಿದ್ದೆ. ನೋಡಿದ್ರೆ ವಿಡಿಯೋನೇ ಆನ್ ಆಗಿರಲಿಲ್ಲ, ಪಾಸ್ ಮಾಡಿಬಿಟ್ಟಿದ್ದೆ. ಕೆಲವೊಂದು ಸಲ ಈ ಥರನೂ ಆಗುತ್ತೆ. ಸೊ ಹಾಗಾಗಿ ಎಷ್ಟಾಯಿತೋ ಅಷ್ಟು ಮಾತ್ರನೇ ವಿಡಿಯೋ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆಯೇ ಇವತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ ಉದ್ದೇಶ ಏನಪ್ಪ ಅಂದರೆ, ಕೆಲವರು ಅಂದ್ಕೊಳ್ತಾರೆ, ಸೊ ಕೆಲವರು ಅಂದ್ಕೊಳ್ತಾರೆ, ಹಾಗೆಯೇ ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾರೆ, ಏನಪ್ಪ ಇವ್ರು ಪ್ರತಿಯೊಂದನ್ನು ವಿಡಿಯೋಸ್ ಮಾಡಿ ಮಾಡಿ ಹಾಕ್ತಾರೆ, ಅವ್ರು ತಿನ್ನೋದು ಹಾಗೆ ಏನು ಕೆಲಸ ಮಾಡ್ತಾರೆ ಅದನ್ನೆಲ್ಲ ಹಾಕೋದು, ಪ್ರತಿಯೊಂದನ್ನು ವಿಡಿಯೋಸ್ ಮಾಡಿ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾರೆ, ಫೇಸ್ಬುಕ್ಕಲ್ಲಿ ಹಾಕ್ಕೊತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ, ಏನು ಇವ್ರಿಗೇನು ಮಾಡೋಕ್ಕೆ ಬೇರೆ ಕೆಲಸ ಇರಲ್ವಾ ಅಂತಲೂ ಕೆಲವ್ರಿಗೆ ಅನಿಸುತ್ತೆ. ಬಟ್ ರಿಯಲ್ ಫ್ಯಾಕ್ಟ್ ಏನು ಅಂತ ಇವತ್ತು ನಾನು ಹೇಳ್ತೀನಿ ನೋಡಿ. ಸೊ ಯಾರೆಲ್ಲ ಆ ಥರ ಅಂದ್ಕೊಂಡಿದ್ದೀರಾ, ಸೊ ಅದು ನಿಮ್ಮ ತಪ್ಪು ಕಲ್ಪನೆ. ಯಾಕೆಂದರೆ ನಾವೆಲ್ಲ ಯೂಟ್ಯೂಬರ್ಸು, ಹಾಗೆಯೇ ಕಂಟೆಂಟ್ ಕ್ರಿಯೇಟರ್ಸು, ಹಾಗೆಯೇ ಇನ್ಫ್ಲೂಯೆನ್ಸರ್ಸು. ಸೊ ಇದರಲ್ಲಿ ಯಾವ್ದು ಬೇಕಾದ್ರೂ ಕರ್ಕೊಳ್ಬೋದು. ಸೊ ಕಂಟೆಂಟ್ ಕ್ರಿಯೇಟರ್ಸ್ ಅಂದರೆ ನಾವು ಪ್ರತಿದಿನ ಏನಾದರೂ ಒಂದು ಕಂಟೆಂಟನ್ನು ನಾವು ಕ್ರಿಯೇಟ್ ಮಾಡಿ ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ಅಪ್ಲೋಡ್ ಮಾಡ್ತೀವಿ. ಸೊ ಎಲ್ಲರೂ ಮಾಡೋಕ್ಕಾಗೋದಿಲ್ಲ. ಎಲ್ಲೋ ಒಂದು ಹಂಡ್ರೆಡಲ್ಲಿ ಒಂದು ಟ್ವೆಂಟಿ ಅಥವಾ ತರ್ಟಿ ಪರ್ಸೆಂಟ್ ಜನ ಅಷ್ಟೇ ಕಂಟೆಂಟ್ ಕ್ರಿಯೇಟರ್ಸು, ಇನ್ಫ್ಲೂಯೆನ್ಸರ್ಸ್ ಆಗಿರೋದು. ಇನ್ನು ಮಿಕ್ಕಿದವರೆಲ್ಲರೂ, ಯಾಕಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ, ಸ್ವಲ್ಪ ಅಡೆತಡೆಗಳಿರುತ್ತೆ, ಎಲ್ರಿಗೂ ಮಾಡಬೇಕು ಅಂದರೆ ಮಾಡೋಕ್ಕಾಗಲ್ಲ. ಹಾಗೆಯೇ ಯೂಟ್ಯೂಬ್ ಆಗಲಿ, ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡ್ತಾಯಿದ್ದೀವಿ ಅಂತಂದರೆ ಕೂಡ ಅದು ಕೂಡ ಅಷ್ಟೇ, ಎಲ್ರಿಗೂ ಮಾಡೋಕ್ಕಾಗಲ್ಲ. ಸೊ ಯೂಟ್ಯೂಬಲ್ಲಿ ಅರ್ನಿಂಗ್ಸ್ ಆಗಬೇಕು ಅಂದರೆ ಅದಕ್ಕೂ ಕೂಡ ನಮಗೆ ಲಕ್ ಬೇಕು. ಯಾಕಂದರೆ ತುಂಬ ಈಸಿ ಅಲ್ಲ ಯೂಟ್ಯೂಬು ಆಗಲಿ, ಈವನ್ ಫೇಸ್ಬುಕ್ಕಲ್ಲಿ ಕೂಡ ಅರ್ನಿಂಗ್ಸ್ ಇದೆ ಇವಾಗ. ಸೊ ಹಾಗಾಗಿ ಇದರಲ್ಲೆಲ್ಲನೂ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮನ್ನು ನಮ್ಮ ಯಾವ ಥರ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇದರಲ್ಲಿ ನಾವು ಅರ್ನಿಂಗ್ಸ್ನ ಮಾಡ್ತಾಯಿದ್ದೀವಿ ಅನ್ನೋದೇ ಇಂಪಾರ್ಟೆಂಟು. ಸೊ ಕೆಲವರು ಆ ಥರ ಕಮೆಂಟ್ ಹಾಕ್ತಾರೆ, ಅದಕ್ಕೆ ನಾನು ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮಾಡೋಕ್ಕೆ ಕೆಲಸ ಇಲ್ಲದೆ ವಿಡಿಯೋಸ್ನ ಯಾರೂ ಮಾಡಲ್ಲ, ಆಯಿತಾ? ಎಲ್ಲರಿಗೂ ಅವ್ರದ್ದೇ ಆದಂಥ ಕೆಲಸಗಳೇ ಇರುತ್ತೆ. ಸೊ ಈ ಬೆಂಗಳೂರಲ್ಲಿ ನಾವು ಜೀವನ ಮಾಡಬೇಕು ಅಂತಂದರೆ ಒಂದು ಇನ್ಕಮ್ನ ನಂಬಿಕೊಂಡು ಜೀವನ ಮಾಡೋಕ್ಕಾಗೋದಿಲ್ಲ. ಸೊ ಈವನ್ ಗಂಡ ಹೆಂಡತಿ ಇಬ್ಬರು ದುಡಿದ್ರೂ ಕೂಡ ಮನೆ ನಿಭಾಯಿಸೋದು ತುಂಬಾ ಕಷ್ಟ ಇದೆ. ಸೊ ಎಕ್ಸ್ಟ್ರಾ ಒಂದು ಪಾರ್ಟ್ ಟೈಮ್ ಜಾಬ್ ಅಂತಲೂ ಹೇಳ್ಬೋದು. ಸೊ ಪಾರ್ಟ್ ಟೈಮ್ ಜಾಬ್ ಅಥವಾ ಎಕ್ಸ್ಟ್ರಾ ಇನ್ಕಮ್, ಈ ರೀತಿ ನಾವು ಏನು ಮೇಯ್ನ್ ಇನ್ಕಮ್ ಇರುತ್ತೆ, ಸೊ ಮೇಯ್ನ್ ಜಾಬ್ ಏನಿರುತ್ತೆ ಅದ್ರ ಜೊತೆಗೆ ನಾವು ಈ ಥರ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ನಾವು ಒಂದು ನಮಗೆ ಗೊತ್ತಿರೋಂಥ ಒಂದು ಕಂಟೆಂಟನ್ನು ಶೇರ್ ಮಾಡಿಕೊಂಡು ಸೊ ಅದರಿಂದ ಕೂಡ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಸೊ ಇದರಲ್ಲಿ ಯೂಟ್ಯೂಬಲ್ಲಿ ಬರೋಂಥದ್ದೆಲ್ಲ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಇನ್ಕಮ್ ಆಗುತ್ತೆ. ಸೊ ಆ ಎಕ್ಸ್ಟ್ರಾ ಇನ್ಕಮ್ ಬರೋದನ್ನು ನಮ್ಮ ಲೈಫಲ್ಲಿ ನಾವು ಉಪಯೋಗಿಸ್ಕೋಬೋದು. ಸೊ ಎಲ್ಲ ಆಲ್ಮೋಸ್ಟು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲನೂ ಯೂಟ್ಯೂಬ್ ತುಂಬಾ ಹೆಲ್ಪ್ ಆಗಿದೆ. ಸೊ ಯೂಟ್ಯೂಬಿಂದ ಅವ್ರಿಗೆ ಅಂದರೆ ನಾವು ಮಾಡೋಂಥ ಕಂಟೆಂಟ್ಸ್ಗೆ ಒಳ್ಳೊಳ್ಳೆ ವ್ಯೂಸ್ ಬಂದು ಅದರಿಂದ ತುಂಬ ಜನಕ್ಕೆ ರೀಚ್ ಆಗಿ ಸ್ಯಾಲ್ರೀಸ್ ಕೂಡ ಅವ್ರಿಗೆ ಆನ್ ಟೈಮ್ ಬರೋದ್ರಿಂದ ಸೊ ಯೂಟ್ಯೂಬಲ್ಲಿ ಸ್ಯಾಲ್ರೀಸು ಯಾವುದೇ ಥರ ಇದುವರೆಗೂ ಹೋಲ್ಡ್ ಆಗಿದ್ದಾಗಲಿ ಪ್ರಾಬ್ಲಮ್ ಆಗಿದ್ದಾಗಲಿ ಇಲ್ಲ. ಪ್ರತಿ ತಿಂಗಳು ನಂದು ಈ ಮಂತ್ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಯಿತಾ, ಹಂಡ್ರೆಡ್ ಡಾಲರ್ಸ್ ಆಗಿದ ತಕ್ಷಣವೇ ನಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ ಅಮೌಂಟು. ಸೊ ಹಾಗಾಗಿ ಯೂಟ್ಯೂಬಲ್ಲಿ ಇದುವರೆಗೂ ಆ ಥರ ಒಂದು ಇನ್ಸಿಡೆಂಟ್ ಯಾವತ್ತೂ ಆಗಲಿಲ್ಲ. ನಾನು ನಾನು ಆಲ್ಮೋಸ್ಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಐದು ವರ್ಷನೇ ಆಗ್ತಾಯಿದೆ ಅಲ್ವಾ. ಸೊ ಈ ಐದು ವರ್ಷದಲ್ಲಿ ಯಾವತ್ತೂ ಕೂಡ ಯೂಟ್ಯೂಬಿಂದ ಸ್ಯಾಲ್ರಿ ಹೋಲ್ಡ್ ಆಗಿದ್ದಾಗಲಿ, ಏನಾದರೂ ಪ್ರಾಬ್ಲಮ್ ಆಗಿರೋದಾಗಲಿ ಯಾವತ್ತೂ ಕೂಡ ಆಗಲಿಲ್ಲ. ಇನ್ ಕೇಸ್ ಅದು ಯೂಟ್ಯೂಬಲ್ಲಿ ಇನ್ನೊಂದು ಆಗುತ್ತೆ ಏನಂದರೆ, ನಾವೇನಾದ್ರು ರಾಂಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಂದರೆ ಯೂಟ್ಯೂಬ್ ಯೂಟ್ಯೂಬಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ನ ನಾವು ಫಾಲೋ ಮಾಡಲಿಲ್ಲ ಅಂದಾಗ, ರಾಂಗಾಗಿ ಏನಾದರೂ ಅಪ್ಲೋಡ್ ಮಾಡಿದಾಗ, ಸೊ ಆವಾಗ ಅದು ನಮ್ಮ ಮಿಸ್ಟೇಕಿಂದನೇ ಆಗಿರೋವಂಥ ಪ್ರಾಬ್ಲಮ್ಸ್ ಅಷ್ಟೇ. ಸೊ ನಮ್ಮ ಮಿಸ್ಟೇಕಿಂದ ಕೆಲವೊಂದು ಕಮ್ಯುನಿಟಿ ಗೈಡ್ಲೈನ್ಸನ್ನು ನಾವು ಫಾಲೋ ಮಾಡಿರಲ್ಲ. ಸೊ ಆ ಥರ ಆದಾಗ ಯೂಟ್ಯೂಬ್ ಚಾನಲ್ ಒಂದು ಸ್ವಲ್ಪ ಒಂದು ತಿಂಗಳು ಮೂರು ತಿಂಗಳು ಆ ಥರ ಸಸ್ಪೆಂಡ್ ಆಗಿರೋದು ಬಿಟ್ಟರೆ ಇನ್ಯಾವುದೇ ಥರ ಯೂಟ್ಯೂಬ್ ಕಡೆಯಿಂದ ಪ್ರಾಬ್ಲಮ್ಸ್ ಇಲ್ಲ. ಸೇಫ್ಟಿ ವೈಸ್ ಎಲ್ಲನೂ ಓಕೆ. ಹಾಗೆಯೇ ಕಮೆಂಟ್ಸ್ ಏನಾದರೂ ಬ್ಯಾಡಾಗಿ ಕಮೆಂಟ್ಸ್ ಮಾಡ್ತಿದ್ರೆ ಸೊ ಅವ್ರನ್ನ ಹೈಡ್ ಮಾಡೋಂಥ ಆಪ್ಷನ್ಸು ಕೂಡ ಇರುತ್ತೆ. ಸೊ ಕೆಲವರು ಇರ್ತಾರಲ್ವ ಬೇಕಾಗಿಯೇ ಅವ್ರ ಕೈಲಿ ಮಾಡೋಕ್ಕಾಗಲ್ಲ, ಹಾಗಾಗಿ ಏನು ಮಾಡ್ತಾರೆ, ಯಾರಾದರೂ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂದರೆ ಅವ್ರನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋಂಥದ್ದು, ಸೊ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಇವೆಲ್ಲನೂ ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ ಕೆಲ್ ಮಾಡೋಕ್ಕೆ ಕೆಲಸ ಇಲ್ದಿರೋರು ಅವರೇ ಅಲ್ವಾ, ಹಾಗಾಗಿ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾಯಿರ್ತಾರೆ. ಅಂಥವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಸೊ ಯೂಟ್ಯೂಬಲ್ಲಿ ನಮ್ಗೆ ಆಪ್ಷನ್ ಕೂಡ ಇದೆ. ಸೊ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಅವರನ್ನು ಹೈಡ್ ಮಾಡ್ಬೋದು.
ಹಾಗೆಯೇ ಕಮೆಂಟ್ಸು ಎಲ್ಲರೂ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟ್ಸನ್ನೇ ಹಾಕ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಪಾಸಿಟಿವ್ ಆಗಿ ಹಾಕ್ತಾರೆ. ಕೆಲವೊಬ್ಬರು ಅನಿಸಿಕೆ ಅಭಿಪ್ರಾಯಗಳನ್ನ ಶೇರ್ ಮಾಡಿ ಅಂತ ಹೇಳಿದಾಗ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಶೇರ್ ಮಾಡಿರ್ತಾರೆ. ಸೊ ಮಾಡಿದಾಗ ಅದನ್ನು ನಾವು ಯಾವ ಥರ ತೊಗೊಳ್ತೀವಿ ಅಂತಂದರೆ, ಇವಾಗ ನಾವು ಯಾವುದೋ ಒಂದು ವಿಡಿಯೋನ ಹಾಕಿರ್ತೀವಿ, ಆ ವಿಡಿಯೋದಲ್ಲಿ ಏನೋ ಒಂದು ಕಮೆಂಟು ಅಂದರೆ ಅವ್ರಿಗೆ ಕಮೆಂಟ್ ಮಾಡಬೇಕು ಅಂತಂತಂದರೆ ನಮ್ಮ ತಪ್ಪುಗಳು ಏನಾದರೂ ಇತ್ತು ಅಂದರೆ ಅದನ್ನು ಕಮೆಂಟ್ ಮಾಡಿರ್ತಾರೆ. ಓಕೆ, ಅದನ್ನು ನಾವು ತಿದ್ಕೊಳ್ತೀವಿ, ಪರವಾಗಿಲ್ಲ. ಬಟ್ ಅನ್ನ ಅನ್ನೆಸೆಸರಿಯಾಗಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾರೆ ಕೆಲವರು. ಸೊ ಅಂಥವ್ರನ್ನು ನಾವು ಹೈಡ್ ಮಾಡ್ಬೋದು. ಹಾಗಾಗಿ ಯೂಟ್ಯೂಬ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು, ಆರಾಮ್ಸೆ ನಾವು ಇದರಲ್ಲಿ ಅಮೌಂಟನ್ನು ಅರ್ನ್ ಮಾಡ್ಬೋದು. ಇನ್ನೊಂದು ಏನಂತಂದರೆ, ನಮಗೆ ನಾವು ಡೈಲಿ ಡೈಲಿ ವೀಡಿಯೋಸ್ನ ಮಾಡ್ಕೊಳ್ತಾ ಇರ್ತೀವಿ. ಸೊ ವೀಡಿಯೋಸ್ನ ಮಾಡಿಕೊಂಡು ಅಪ್ಲೋಡ್ ಮಾಡೋದ್ರಿಂದ ಅದು ನಮಗೆ ಒಂದು ಮೆಮೊರಿ ಕೂಡ ಇರುತ್ತೆ. ಒಂದಷ್ಟು ವರ್ಷಗಳಾದಮೇಲೆ ನಾವು ಹಿಂದೆ ಹೋಗಿ ನೋಡಿದಾಗ ನಮ್ಮ ವೀಡಿಯೋಸ್ ಎಲ್ಲ ಅಲ್ಲಿರುತ್ತೆ. ಓಕೆ, ನಾವು ಈ ಟೈಮಲ್ಲಿ ಹೀಗಿದ್ವಿ, ಈ ಥರ ಇತ್ತು ನಮ್ಮ ಲೈಫು ಅಂತ ಹೇಳಿ ಚೆರಿಷ್ ಮಾಡ್ಕೋಬೋದು. ಸೊ ಆ ಥರ ಒಂದು ಆಪ್ಷ ಆ ಥರ ಕೂಡ ಇರುತ್ತೆ. ಎಷ್ಟು ವೀಡಿಯೋಸ್ ಅಂತ ನಾವು ನಮ್ಮ ಮೊಬೈಲಲ್ಲಾಗಲಿ ಪೆನ್ ಡ್ರೈವಲ್ಲಾಗಲಿ ಹಾಗೆ ಯಾವುದ್ರಲ್ಲೂ ಸೇವ್ ಮಾಡೋಕ್ಕಾಗೋದಿಲ್ಲ ಅಷ್ಟು ಮೆಮೊರೀಸ್ ಎಲ್ಲನೂ. ಅದು ಅದಕ್ಕೆ ಒಂದು ಬೆಸ್ಟ್ ಅಂತಂದರೆ ಯೂಟ್ಯೂಬ್ ಕೂಡ ಅಂತ ಹೇಳ್ಬೋದು. ಹೀಗೆ ಸಾಕಷ್ಟು ಮೆಮೊರೀಸ್ನ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಪ್ರತಿಯೊಂದೂ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಆವಾಗಿಂದನೂ ನಮ್ಮ ಮಕ್ಕಳಿನ್ನೂ ಚಿಕ್ಕ ಮಕ್ಕಳಾಗಿದ್ರು ಆ ಟೈಮಲ್ಲಿ, ಐದು ವರ್ಷದ ಹಿಂದೆ. ಸೊ ಅವರು ಬೆಳೆದು ಬಂದಂಥದ್ದು ಹಾಗೆಯೇ ಪ್ರತಿಯೊಂದು ಮೆಮೊರೀಸ್ನ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನೋಡಿ ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರಿ. ನಿಮಗೂ ಕೂಡ ಮಾಡಬೇಕು, ಯೂಟ್ಯೂಬ್ ಮಾಡಬೇಕು ಅಂತಂದರೆ ಆರಾಮ್ಸೆ ಬಂದು ಯೂಟ್ಯೂಬ್ನ ಮಾಡಿ. ಯಾರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾವೇನಾದರೂ ಕೆಟ್ಟದಾಗಿ ಏನಾದರೂ ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀವಾ? ಇಲ್ಲ ಅಲ್ವಾ? ನಮ್ಮ ಲೈಫ್ ಸ್ಟೈಲ್ ಏನಿದೆ, so working women life style ಅಂತಂದ್ರೇ ಒಬ್ಬರು ಗೃಹಿಣಿ ಕೆಲಸಕ್ಕೆ ಹೋಗ್ಕೊಂಡು, ಅಂದರೆ ಜಾಬ್ ಮಾಡಿಕೊಂಡು ಹೇಗೆ ಮಕ್ಕಳನ್ನ ಮೇನ್ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅಡುಗೆ ಮಾಡ್ಕೊಳ್ಳೋದು, ಹಾಗೆ ಕೆಲಸಕ್ಕೂ ನೋಡ್ಕೊಳ್ಳೋದು, ಜೊತೆಗೆ ಯೂಟ್ಯೂಬ್ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಾಯಿದ್ದೀವಿ ಅಂತಂದರೆ ಅದು ನಾರ್ಮಲ್ ವಿಷಯ ಅಲ್ಲವೇ ಅಲ್ಲ. ಯಾಕಂದರೆ ಎಲ್ರಿಗೂ ಇರೋದು ಇಪ್ ದಿನಕ್ಕೆ ಇಪ್ಪತ್ತ್ನಾಲ್ಕು ಗಂಟೆ ಅಷ್ಟೇ ಇರುತ್ತೆ. ಆ ಇಪ್ಪತ್ತ್ನಾಲ್ಕು ಗಂಟೆನ ನಾವು ಯಾವ ರೀತಿ ಪ್ರೊಡಕ್ಟಿವಾಗಿ ಆ ದಿನನ ಕಳಿತೀವಿ ಅನ್ನೋದೇ ಇಂಪಾರ್ಟೆಂಟ್ ಅಷ್ಟೇನೆ. ಸೊ ಇಡೀ ದಿನ ನಾವು ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ, ಸಂಜೆ ಆಗಿ ಸಂಜೆ ಆದಮೇಲೆ ಹೋಗಿ ಆರಾಮಾಗಿ ನಿದ್ದೆ ಮಾಡಬೇಕು. ಸೊ ಯಾರಿಗೆ ಈ ಥರ ಲೈಫ್ ಇರುತ್ತೆ ಅವರೇ ಜೀವನದಲ್ಲಿ ನೆಮ್ಮದಿಯಾಗಿರೋರು ಅಂತ ಹೇಳ್ಬೋದು. ಸೊ ಯಾಕಂದರೆ ಎಷ್ಟೇ ಕೋಟಿಗಟ್ಟಲೆ ದುಡ್ಡಿದ್ದರೂ ಶ್ರೀಮಂತಿಕೆ ಇದ್ರೂ ಕೆಲವ್ರಿಗೆ ಕಣ್ತುಂಬ ನಿದ್ದೆ ಬರೋದಿಲ್ಲ. ಅದೇ ಕಷ್ಟಪಡೋರನ್ನ ನೋಡಿ, ಬೆಳಗಿಂದ ಸಂಜೆವರೆಗೂ ಕಷ್ಟಪಡೋರು ಮಲಗಿದ ತಕ್ಷಣ ಅವ್ರಿಗೆ ನಿದ್ದೆ ಬಂದುಬಿಡತ್ತೆ. ಸೊ ಅದಕ್ಕೋಸ್ಕರ ಸೊ ಈ ಥರ ಎಲ್ಲನೂ ಥಿಂಕ್ ಮಾಡೋದು ತಪ್ಪು. ಸೊ ಥಿಂಕ್ ಮಾಡಿಕೊಂಡು ಯಾಕೆ ಇನ್ನೊಬ್ಬರ ಬಗ್ಗೆ ಥಿಂಕ್ ಮಾಡಿಕೊಂಡು ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ನಿಮ್ಮ ಒಂದು ಅಮೂಲ್ಯವಾದ ಟೈಮನ್ನು ವೇಸ್ಟ್ ಮಾಡ್ಕೊಳ್ತೀರಾ? ಸೊ ಹಾಗಾಗಿ ನಿಮ್ಮ ಒಂದು ಟೈಮ್ ಏನಿದೆ ಅದು ನಿಮ್ಮದು. ಸೊ ಈ ಟೈಮೇನು ಹೋಗಿಬಿಟ್ರೆ ಮತ್ತೆ ನಮಗೆ ಸಿಗೋದಿಲ್ಲ. ಹಾಗಾಗಿ ನಿಮಗೆ ವಿಡಿಯೋ ಇಷ್ಟ ಆಯಿತಾ ನೋಡಿ, ಇಲ್ಲವಾ ಪರವಾಗಿಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಸೊ ಏನೂ ಪ್ರಾಬ್ಲಮ್ ಇಲ್ಲ. ಕೆಲವರು ಅಂದ್ಕೊಳ್ತಾರೆ, ಅಂದರೆ ಆ ಥರ ಅಂದ್ಕೊಳ್ತಿರ್ತಾರಲ್ವ, ಹಾಗಾಗಿ ಯಾಕೆ ಇವರು ಪ್ರತಿಯೊಂದನ್ನು ಈ ಥರ ಎಲ್ಲ ವಿಡಿಯೋ ಮಾಡಿ ಹಾಕ್ತಿರ್ತಾರೆ? ಯಾಕಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ ಯೂಟ್ಯೂಬಿಂದ ಈ ಥರ ಸ್ಯಾಲ್ರಿ ಬರುತ್ತೆ ಅಂತ ತುಂಬ ಜನಕ್ಕೆ ಗೊತ್ತೇ ಇಲ್ಲ. ನಾವೇನಕ್ಕೆ ವಿಡಿಯೋಸ್ ಮಾಡಿ ಹಾಕ್ತೀವಿ ಅಂತಲೂ ಕೆಲವ್ರಿಗೆ ಗೊತ್ತಿರಲ್ಲ. ಜಸ್ಟ್ ಏನೋ ಬರ್ತಾರೆ, ಕಮೆಂಟ್ ಮಾಡ್ತಾರೆ, ಹೋಗಿಬಿಡ್ತಾರೆ. ಸೊ ಎಲ್ಲೋ ಕೂತ್ಕೊಂಡು ಕಮೆಂಟ್ಗಳು ಮಾಡೋದು ಈಸಿ, ಬಟ್ ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟೆಲ್ಲ ಕಷ್ಟ ಇರುತ್ತೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸೊ ಅಂತ ಅದನ್ನು ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಸೊ ಈ ಒಂದು ಐದು ವರ್ಷದ ಜರ್ನಿ ನೀವೇನು ನೋಡಿದ್ದೀರ, ಸೊ ಇದರಲ್ಲಿ ಓಕೆ, ತುಂಬ ಜನಕ್ಕೆ ಇವನ್ ನಮ್ಮ ರಿಲೇಟಿವ್ಸಲ್ಲೇ ಭಾಳ ಜನಕ್ಕೆ ಗೊತ್ತೇ ಇಲ್ಲ ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಯೂಟ್ಯೂಬಲ್ಲಿ ವಿಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ ಅಂತ ತುಂಬ ಜನಕ್ಕೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸೊ ಅವ್ರಿಗೇ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅಂದಮೇಲೆ ಇನ್ನೂ ಎಷ್ಟು ಜನ ಇರ್ತಾರಲ್ವ ಆ ಥರ ಗೊತ್ತಿ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲದೆ ಇರೋರು. ಸೊ ಕೆಲವೊಂದು ಕೆಲವೊಂದು ಸಲ ಯಾರನ್ನೂ ಆ ಥರ ಜಡ್ಜ್ ಮಾಡೋಕ್ಕೆ ಹೋಗಬಾರ್ದು, ಯಾಕಂದರೆ ಅವ್ರವ್ರ ಲೈಫು ಅವ್ರವ್ರದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಯಾರನ್ನೂ ಅಷ್ಟು ಈಸಿಯಾಗಿ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಅವ್ರವ್ರ ಕಷ್ಟ ಅನ್ನೋದು ಅವ್ರಿಗಿದ್ದೇ ಇರುತ್ತೆ. ಸೊ ಇವಾಗ ನನ್ನನ್ನೇ ತೊಗೊಳ್ಳಿ, ನನಗೆ ಆರಾಮಾಗಿ ಮನೇಲಿದ್ದರೆ ಬೇಡ ಅಂತಾರಾ? ಸೊ ನನಗೆ ಯಾಕೆ ನನಗೆ ಕಷ್ಟಪಡಬೇಕು, ಆರಾಮಾಗಿ ಮನೇಲಿ ಇದ್ದುಕೊಂಡು ಮಕ್ಕಳನ್ನ ನೋಡಿಕೊಂಡು ಅಡುಗೆ ಮಾಡ್ಕೊಂಡು ಮನೆ ಕೆಲಸ ಮಾಡಿಕೊಂಡು, ಜೊತೆಗೆ ಹೆಂಗೋ ಯೂಟ್ಯೂಬ್ ಬರುತ್ತೆ ಮಾಡೋದಕ್ಕೆ. ಸೊ ಯೂಟ್ಯೂಬಲ್ಲಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಅಪ್ಲೋಡ್ ಮಾಡಿಕೊಂಡು ಆರಾಮ್ಸೆ ನಾನು ಮನೇಲಿ ಇರ್ಬೋದು. ಸೊ ಆದರೂ ಕೂಡ ನಾವೇನಕ್ಕೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಜಾಬಿಗೆ ಬರ್ತೀವಿ ಗೊತ್ತಾ? ಸೊ ನಮಗೂ ಕಮಿಟ್ಮೆಂಟ್ಸ್ ಇರುತ್ತೆ, ತಿಂಗಳಾದರೆ ನಮಗೂ ಕೂಡ ಇ ಎಮ್ ಐಸ್ ಇರುತ್ತೆ, ಲೋನ್ಸ್ ಇರುತ್ತೆ, ಹಾಗೆಯೇ ಮಕ್ಳ ಫೀಸ್ ಕಟ್ಟಬೇಕು, ಮನೆಗೆ ರೇಷನ್ ತೊಗೊಂಬರ್ಬೇಕು. ಇಷ್ಟೆಲ್ಲ ಎಲ್ಲರ ಮನೇಲೂ ಇರೋಂಥ ಪ್ರಾಬ್ಲಮ್ಸೇ ನಮ್ಮ ಮನೆಗಳಲ್ಲೂ ಇರುತ್ತೆ. ನಾವೇನೋ ಹೊಟ್ಟೆಪಾಡಿಗೆ ಮಾಡ್ಕೊಳ್ತಾ ಇರ್ತೀವಿ. ಸೊ ಪ್ರತಿಯೊಂದೂ ನಾವು ಒಂದು ಮೆಮೊರಿಯಾಗಿ ಕೂಡ ನಾವು ಶೇರ್ ಮಾಡ್ಕೊಳ್ತೀವಿ. ಜೊತೆಗೆ ಇದರಿಂದ ಏನಾದ್ರು ಒಂದು ಸ್ವಲ್ಪ ಅರ್ನಿಂಗ್ಸ್ ಕೂಡ ಬರುತ್ತಲ್ಲ ಅನ್ನೋ ಒಂದು ಕಾರಣಕ್ಕೆ ಕೂಡ ನಾವು ವೀಡಿಯೋಸ್ನ ಮಾಡ್ಕೊಳ್ತೀವಿ. ಇದ್ರ ಜೊತೆಗೆ ನಮಗೆ ಗೊತ್ತಿರೋಂಥ ಕೆಲವೊಂದು ವಿಚಾರಗಳನ್ನ ಸೊ ನಮಗೆ ಎಕ್ಸ್ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಆಗಿ ಅದರಿಂದ ನಮಗೇನಾದರೂ ಒಳ್ಳೆಯದಾಗಿದ್ದರೆ ಅದನ್ನು ಕೂಡ ಒಂದಷ್ಟು ವಿಚಾರಗಳನ್ನ ಇನ್ಫಾರ್ಮೇಷನ್ನ ನಾವು ಶೇರ್ ಮಾಡ್ಕೊಂಡಿರ್ತೀವಿ. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸೊ ಅಷ್ಟು ಈಸಿಯಾಗಿ ಒಬ್ಬರನ್ನ ಜಡ್ಜ್ ಮಾಡೋದು ತಪ್ಪು. ಓಕೆ ಫ್ರೆಂಡ್ಸ್, ಭಾನುವಾರ ರಾತ್ರಿ ಈ ಥರ ಇತ್ತು ನಮ್ಮ ಒಂದು ಡಿನ್ನರ್ ಪ್ರಿಪ್ರೇಷನ್ನು. ಹಾಗೆಯೇ ಅದ್ರ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ಚಪಾತಿ ಒಟ್ಟಿಗೆ ಮೊಟ್ಟೆ ಪಲ್ಯ ಸೂಪರ್ ಕಾಂಬಿನೇಷನ್. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಕೂಡ ಇತ್ತು. ಸೊ ಅದನ್ನು ಕೂಡ ಚಟ್ನಿನ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಸೊ ಚಪಾತಿ ಚಟ್ನಿ ಕೂಡ ಒಳ್ಳೆ ಕಾಂಬಿನೇಷನ್ ಅಲ್ವಾ. ಸೊ ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಒಂದೆರಡು ಚಪಾತಿ ತಿಂದ್ಬಿಟ್ಟು ಆರಾಮ್ಸೆ ಮಲ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇನ್ನು ಹೇಗೆ ಸೋಮವಾರ ಆಯಿತು ಅಂದರೆ ಬ್ಯಾಕ್ ಟು ರೂಟೀನ್, ಅದೇ ಕೆಲಸಗಳು, ಮನೆ ಕೆಲಸಗಳು ಮಾಡ್ಕೋಬೇಕು. ನಾವು ಕೂಡ ಎದ್ದು ಬೆಳಗ್ಗೆ ಎದ್ದು ಬೇಗ ಎದ್ದು ಆಫೀಸ್ಗೆ ಹೋಗಬೇಕು. Okay, thank you so much for watching friends. Take care, bye bye. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವಿಡಿಯೋ ಜೊತೆಗೆ.